ಎಸ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಸರ್. ಅದು ಅದು ರಾಯಚೂರು SC ಸಾಹೇಬ್ರಿಗೆ ಮಾತಾಡಿದ್ವಿ, ಎಲ್ಲ ದಾಖಲಾತಿಗಳು ಇದಾವೆ.
10 ಗಂಟೆಗೆ ಬಿಡ್ರಿ ಎಲ್ಲ.
ದಾಖಲಾತಿ ಇಲ್ಲದ ಒಬ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ.
ನಾಳೆಗೆ 10 ಗಂಟೆಗೆ ಬರೋಣ ಮುಂಜಾನೆ. ಬೆಳಿಗ್ಗೆ ಬರಕ್ಕೆ 10 ಗಂಟೆಗೆ.
ಬೆಳಿಗ್ಗೆ
ನಾಳೆ ಬೆಳಿಗ್ಗೆ ಬರುತ್ತೆ.
ಹಾ,
ಎಲ್ಲರೂ ಸೇರಿ ಬಿಡು ಮುಂದೆ, ಎಲ್ಲರೂ ಸೇರಿ ನಡೀತೈತೆ.
ನಿಮ್ ಕೈಯಲ್ಲಿ ಏನಾಗಲ್ಲ. ನೋಟಿಸ್ ಯಾವಾಗ ಕೊಟ್ಟಿದ್ದಾರೆ? ಯಾವ ಇಶ್ಯೂ, ಯಾವ ಡೇಟಿಗೆ ನೋಟಿಸ್ ಕೊಟ್ಟಿದ್ದಾರೆ ಬನ್ನಪ್ಪ ಅವ್ರಿಗೆ? ಸರ್, ಜಯಂತಿ ಮಾಡಿದ್ರೆ ನಾವ್ಯಾಕೆ ಹೋರಾಟ ಮಾಡ್ತೀವಿ? ನಾವ್ಯಾಕೆ ಹೋರಾಟ ಕೊಡ್ತೀವಿ?
ಅವ್ರು ಜಯಂತಿ ಮಾಡಿ
ಏನ್ ಸರ್?
ಅಧಿಕಾರಿ
ಹಾ ಸರ್, ಹೌದೌದು ಮಾಡಿದಾರೆ ಸರ್.
ಅಧಿಕಾರಿ ಇಲ್ಲ.
ಹಾ
ಏನಿಲ್ಲ, ಏನಿಲ್ಲ.
ಸರ್, ಇವರು ಹೆಬ್ಬಟ್ಟಲ್ಲ, ಅನ್ಎಜುಕೇಟೆಡ್ ಅಲ್ಲ, ತಿಳುವಳಿಕೆ ಇಲ್ದರಲ್ಲ, ಜಯಂತಿ ಅಂದ್ರೆ ಏನು ನಾಲೆಜ್ ಇಲ್ಲ ಅಂದ ವ್ಯಕ್ತಿಗಳಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿ ಕಾನೂನು ಚೌಕಟ್ಟಲ್ಲಿ ಸರ್, ಕಾನೂನು ಚೌಕಟ್ಟಲ್ಲಿ ಕರ್ತವ್ಯ ನಿರ್ವಹಿಸ್ತಾನೆ. ಅಂತ ಅಧಿಕಾರಿಗೆ ಒಂದು ಬೇಜವಾಬ್ದಾರಿ ತಂದು ಜಯಂತಿನ ಬೇಜವಾಬ್ದಾರಿ ಮಾಡ್ತಾ ನಮ್ಮ ಸಮಾಜ ಅಂದ್ರೆ ನಮಗೆ ನೋವಾಗುತ್ತಾ? ಆಗಲ್ಲ. ಮಾಡಿದ್ರೆ ನಾವು ಯಾಕೆ ಹೋರಾಟ ಕೊಡ್ತೀವಿ? ನಮ್ಮ ಮೇಲೆ FIR ಮಾಡ್ರಲ್ಲ ನೀವು, ನಮ್ಮ ಮೇಲೆ FIR ಮಾಡ್ರಲ್ಲ, ಕುಂತಾರ ಮೇಲೆ FIR ಮಾಡ್ರಲ್ಲ, ನಾವು ಮಾಡಿದೀವಿ ಅಂತ FIR ಮಾಡ್ರಿ ನೀವು. ಅಲ್ಲ ಸರ್, ತಪ್ಪೇನಿದೆ? ಆತ್ಮಕ್ಕೆ ಬನ್ನಪ್ಪಗೆ ಹೇಳ್ರಿ, FIR ಮಾಡಪ್ಪ ಅವ್ರ ಮೇಲೆ, ನಿನ್ನ ವಿರುದ್ಧವಾಗಿ ಮಾಡಿದ್ರೆ, ನೀನು ಜಯಂತಿ ಮಾಡಿದಂತ FIR ಮಾಡಿಸ ಮೇಲೆ.
ಕರೀರಿ ನಾಳೆ ಬಂದು ಬಂದು
ಏನ್ ಸರ್ ನೀವು ತಮ್ಮನೆ ಮಾಡ್ತಾ ಇದ್ದೀರಾ? ನೀವೆಲ್ಲ ಕಲ್ತು ಸರ್, ನೀವೆಲ್ಲರೂ ಕಲ್ತು ಅವನ್ನ ಶಾಂತಿ ಮಾಡ್ತಾ ಇದ್ದೀರಾ? ನೀವು ಸುಮಾರು ದೂರ ಕಡೆ ದೂರ ಸಾರಿ ಸಾರಿ ಇವ ಪಬ್ಲಿಕ್ ಸರ್, ನಾಳೆ ಸಂಜೆ ಒಬ್ರು ನಮ್ಮವರು ಹೊರಟಿದ್ದಾರೆ ಪಬ್ಲಿಕ್ TV Ranganna sir ಜೊತೆ ಕುಂತ್ಕೊಂಡು ಮಾತಾಡ್ತಾರೆ. ಕೆಲವು ದೂರವಾಣಿ ಕರೆಗಳು ಬಂದವೆ, ವಾಯ್ಸ್ ರೆಕಾರ್ಡಿಂಗ್ ಅಲ್ಲೇ ಪ್ಲೇ ಮಾಡ್ತೀವಿ. ವಿತ್ ಈ ನೀವು ಮಾತಾಡ್ತಾರೋದು ಕೂಡ ಅಲ್ಲೇ ಪ್ಲೇ ಮಾಡ್ತೀವಿ. ನೀವು ಯಾವಾಗ ಬರ್ತೀರಿ ಸರ್? ಸಿಂಧನೂರಿಂದ ಇಲ್ಲಿ ಬರ್ಬೇಕಾದ್ರೆ 80 ಕಿಲೋಮೀಟ್ರು
3 ತಾಸು ಬೇಕು.
ಸರ್, 80 ಕಿಲೋಮೀಟರ್ ಆಗುತ್ತೆ ಬರಕ್ಕೆ ಇಲ್ಲಿಗೆ. ಬನ್ನಿ ಸರ್, ಬನ್ನಿ, ಇರ್ತೀನಿ, ಬನ್ನಿ ಬನ್ನಿ. ನಮಗೆ ನ್ಯಾಯ ಬೇಕಷ್ಟೇ. ಬೇಕೇ ಬೇಕು, ಬೇಕೇ ಬೇಕು. ಇಲ್ಲೇ ಕುಂತಿರ್ತೀವಿ, ನೀವು ಬರ್ತೀರಂತ ನಮ್ಗೆ ಭರವಸೆ ಕೊಟ್ಟಿದ್ದೀರಾ, ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ನಮ್ಗೆ ನ್ಯಾಯ ಕೊಡಿಸ್ತೀರಂತ ಸಂಪೂರ್ಣ ನಂಬಿಕೆ ಇಟ್ಕೊಂಡು ಕುಂತಿದ್ದೀನಿ.
ನಾಳೆ 10 ಗಂಟೆಗೆ ಕರ್ಸ್ಬಿಡ್ರಿ, ಎಲ್ಲ ಮಂದಿನ ಕರ್ಸ್ರಿ. 10 ಗಂಟೆ ತಂದು ಗೇರ್ ಹಾಕಿಬಿಡ್ರಿ, ಅವ್ನು ಬಂದ ಗೇರ್ ಕಿತ್ತು ನಾಳೆಗೆ 10 ಗಂಟೆಗೆ.
ಇನ್ನೂ ಕೊಡ್ತೀವಿ, ಎಷ್ಟೇ ಕಷ್ಟ ಆಗಲಿ, ಏನೇ ತ್ರಾಸುಗಳಾಗಲಿ ಕೊಡ್ತೀವಿ ಸರ್. ಯಾಕಂತ ಕೇಳಿ, ನಿಮ್ಮ ಮೇಲೆ ನಮ್ಗೆ ಸಂಪೂರ್ಣವಾಗಿ ನಂಬಿಕೆ ಬಂತು, ನೀವು ಬರ್ತೀನಿ ಅಂತ ಸಾಕಾಯ್ತು, ನೀವು ನಮ್ಗೆ ನ್ಯಾಯ ಕೊಡಿಸ್ತೀರಿ.
ಹ್ಞೂ ಅಣ್ಣ
ಇಲ್ಲ ಇಲ್ಲ ಸರ್, ಇವಾಗ ಸರ್ ಇವಾಗ ಬನ್ನಿ ನಿಮ್ಮ ಮೇಲೆ
10 ಗಂಟೆಗೆ ಬರೋಣ ನಾಳೆಗೆ.
ಸರ್.
ಹಾಂ, ಎಲ್ಲರೂ ಸೇರಿಸ್ಬಿಡ್ರಿ ನಾಳೆಗೆ.
ಸರ್, ನನಗೆ ನಮಗೆ ನೀವು ನಿಮ್ಮ ಮೇಲೆ ಸರ್, ನೀವು ಬಂದರೂ ನ್ಯಾಯ ಕೊಡಿಸ್ತೀರಿ, ನೀವು ಬಂದಿಲ್ಲ ಅಂದ್ರೆ ನ್ಯಾಯ ಕೊಡಿಸ್ತೀರ, ನಿಮ್ಮ ಮೇಲೆ ನಂಬಿಕೆ ಬಂದಿದೆ ನಮಗೆ.
ಬೇಡ, ಆಯ್ತು, ಕರ್ಸ್ರಿ, ಎಲ್ಲರಿಗೂ ಫೋನ್ ಮಾಡಿಬಿಡ್ರಿ ದಪ್ಪ ದಪ್ಪ. 2 ತಾಸು ವೇಟ್ ಮಾಡ್ತೀವಿ 2 ತಾಸು.
ಯಾಕಂದ್ರೆ ರಾಜಾರೋಷವಾಗಿ ಅವರು ಸರ್, ರಾಜಾರೋಷವಾಗಿ ಬೇಜವಾಬ್ದಾರಿಯಿಂದ ಇಲ್ಲೇ ತಿರುಗ್ತಾ ಇದ್ದಾರೆ.
ಅಲ್ಲ, ವಾಸ್ತು ಹೋಗ್ತೀವಿ ತಗ್ರಿ.
ಅವ್ರಿಗೊಂಚೂರು ಏನೇ ಆಗಿದೆ ಏನಿಲ್ಲ ಅಂತ ಸ್ವಲ್ಪ ಅವ್ರಿಗೆ ಅರಿವು ಕೂಡ ಇಲ್ಲ. ಯಾಕಂದ್ರೆ ಒಬ್ಬ ಅಧಿಕಾರಿ ನೀವು.
2 ತಾಸನ್ಯಾಗ ಬಂದ್ಬಿಡೋಣ.
ಹಾಂ
ಬಂದು ವಾತಾವರಣ ಕೇಳ್ರಿ, ಮನೆ ಕೇಳ್ರಿ, ವಿಸಿಟ್ ಸ್ಪಾಟ್ ವಿಸಿಟ್ ಮಾಡ್ರಿ.
ಹ್ಞೂ ಹೌದು ಸರ್, ಒಂದು ಸುಟ್ಟೋದ್ ಮೀಟ್ರ್ ಇಟ್ಟು ಅದಕ್ಕೆ ಊದುಬತ್ತಿ ಹಚ್ಚಿದಾರೆ ಸರ್.
11:30 12 11.
ಏನು ಸರ್ ನೀವು ಒಂದು ಊದುಬತ್ತಿ ಹಚ್ಚಕ್ಕೂ ಒಂದು ಕಪ್ಪಿಲ್ಲ ಅಂದ್ರೆ ಹೆಂಗೆ ಸರ್?
ಅದು ಅಲ್ಲಿ ಪಾಪ
ಸರ್ ಜೆಸ್ಕಾಮ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಸರ್, ಅದಕ್ಕೆ ಆದ ಒಂದು ಒಂದು ಅನುದಾನ ಬರುತ್ತೆ ಸರ್, ಒಂದು ಜಯಂತಿ ಒಂದು ಅನುದಾನ ಅಂತ ಬರ್ತೈತೆ, ಇಷ್ಟಿಲ್ಲ ಇಷ್ಟಂತ ಬರುತ್ತೆ. ಅದ್ರ ಮೇಲೆ ಗೌರವ ಇದೆ. ನಮ್ಮ ಸಮಾಜದವ್ರು ನಿಮ್ಮ ಸಂಸ್ಥೆಯಲ್ಲಿ ಶ್ರಮಜೀವಿಗಳಾಗಿ ದುಡಿತಾ ಇದ್ದಾರೆ ಸರ್. ಸರ್ ನಿಮ್ಮ ಮೇಲೆ ನಮ್ಗೆ ಗೌರವ ಇದೆ. ನಾನು ನಿಮ್ಗೆ ಇವತ್ತೆಲ್ಲ ನಿಮ್ಮ ಜೊತೆ ನನ್ನ ನಂಬರ್ ನಿಮ್ಮ ಆಲ್ರೆಡಿ ಬೇಕಾದ್ರೆ ಡೈಲಿ ಚೆಕ್ ಮಾಡಿ ಸುಮಾರು ಸರಿ ನಿಮ್ಮ ಸುಮಾರು ನಿಮ್ಮ ಜೊತೆಗೆ ಒಂದು 5 ರಿಂದ 10 ವರ್ಷ ಕಾಂಟ್ಯಾಕ್ಟಲ್ಲಿ ಇದ್ದೀನಿ ನಾನು.
ಬರ್ರಿ. ಈ ಮನೆ ಅಕ್ರಮ ಇವು ಚಟುವಟಿಕೆಗಳಿಗೆ ಬಿಟ್ಟು ನಮ್ಮ ಮನೆ ಹಾಳು ಬಿದ್ದದ ಹೇಳ್ರಿ. ಎಲ್ಲ ಬಂದು ವಿಸಿಟ್ ಮಾಡ ಅಂತ ಹೇಳ್ರಿ.
ಹಾಂ ಸರ್ ಹೇಳಿ
ಮನಿದು ಅದು ಎಲ್ಲ
ಬರ್ರಿ ಬರ್ರಿ ಅಂತ ಹೇಳ.
ಆತ ಮಾಡಿಲ್ಲ ಅದು.
ಅಲ್ಲಿ ಸ್ಪಾಟಿಗೆ ಬರ್ರಿ ಅಂತ ಹೇಳ.
ಆದ್ರೆ ಜೈ ಇರ್ಬೇಕಾಯ್ತಿಲ್ಲಲ್ಲ.
ಸರ್. ಸರ್ ಸ್ವಲ್ಪ ಅಂತಿರಲ್ಲ ಸರ್, ಸ್ವಲ್ಪ ಅನ್ನೋದಕ್ಕೆ ವ್ಯತ್ಯಾಸ ಇದೆ ಸರ್. ಸರ್ ಸ್ವಲ್ಪ ಅನ್ನೋದಕ್ಕೆ ವ್ಯತ್ಯಾಸ ಇದೆ ಸರ್. ನೀವು ಒಬ್ಬ ಜವಾಬ್ದಾರಿತ ಅಧಿಕಾರಿಯಾಗಿ ಈ ಥರ ಸ್ವಲ್ಪ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಸಿಂಪತಿ ತೋರ್ಸೋದು ಸರಿ ಅನಿಸ್ತಾ ಇಲ್ಲಪ್ಪ ಯಾಕೋ ನನಗೆ. ಅಲ್ಲ, ಸಿಂಪತಿ ತೋರಿಸ್ತಾ ಇದ್ರಿ ಸರ್, ಸ್ವಲ್ಪ ಸ್ವಲ್ಪ ಅಂತ ಸಿಂಪತಿ ತೋರಿಸ್ತಾ ಇದ್ದೀರಾ, ಅದು ಯಾಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಅಲ್ಲ ಯಾಕೆ ಈ ಥರ ಸರ್ ನೀವು? ಸರ್ ಯಾರೇ ತಪ್ಪು ಮಾಡಲಿ, ನೀವೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇ, ನಾನು ತಪ್ಪು ಮಾಡಿದ್ರು ತಪ್ಪು ತಪ್ಪೇ. ಆ ತಪ್ಪಿಗೆ ತಪ್ಪು ಅಂತ ಇಲ್ಲ, ನೀವು ಸ್ವಲ್ಪ ಅಂತ ಇದ್ದೀರಾ ನೀವು.
ಆತ ಮಾಡಿಲ್ಲ.
ಅಲ್ಲ ಹಾಂ ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ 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 ಸರ್. ಹಾಂ ಸರ್ ಹೌದು
ತೊಂದರೆ ಎಲ್ಲ ಬಗೆಹರಿಸ್ತಪ್ಪ ಬಾ ಅಂತ 2 ತಾಸಿನಾಗ ಏನು ಫೋನ್ ಮಾಡ್ತಾರೆ
ಸರ್. 2ನೇ ತಾರೀಕಿಗೆ ಪೋಲ್ಗಳು ಬಿದ್ದಿದ್ದಾವೆ. 16ನೇ ತಾರೀಕು 14ನೇ ತಾರೀಕಿಗೆ ಸ್ಪಾಟ್ ವಿಸಿಟ್ ಹೋಗಿದ್ದಾರೆ ನಮ್ಮವ್ರೆಲ್ಲರೂ. ಆ ಲೈನ್ ಫಾಲ್ಟ್ ಕೂಡ ಡಾಟಾ ಇರುತ್ತೆ ಸರ್, ಅದರಲ್ಲಿ ಏನು ತಪ್ಪಿಲ್ಲ. ನಿಮ್ಮ ಲೈನ್ ಫಾಲ್ಟಲ್ಲಿ ನೀವು ನಿಮ್ಮ ಸ್ಟೇಷನ್ ಸಬ್ ಸ್ಟೇಷನಲ್ಲಿ 110, 210, 220, 25 ಅದರಲ್ಲೆಲ್ಲ ಸಬ್ ಸ್ಟೇಷನಲ್ಲಿ ಡಾಟಾ ಇರ್ತಾ. ಯಾವ ಏರಿಯಾ ಎಷ್ಟೊತ್ತಿಗೆ ಡಿಸ್ಪ್ಯಾಚ್ ಆಯಿತು, ಯಾವ ಏರಿಯಾ ಎಷ್ಟೊತ್ತಿಗೆ ರಿಸ್ಟೋರ್ ಆಯಿತು ಅಂತ ಡಾಟಾ ಇರ್ತದೆ. ಅದು ನನಗೆ ಗೊತ್ತು ಸರ್. ಬಟ್ ನಾಲೆಜ್ ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಅದ್ರ ತನಿಖೆ ಮಾಡೋಣ ಸರ್. ಅದ್ರ ಬಗ್ಗೆ ತನಿಖೆ ಮಾಡಿ ಅದ್ರ ಮೇಲೆ ಕ್ರಮ ಕೈಗೊಳ್ರಿ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಬನ್ನಪ್ಪ ಅಪರಾಧಿ ಅಂತ ಹೇಳ್ತಾ ಇಲ್ಲ ನಾನು. ಅದ್ರ ಮೇಲೆ ತನಿಖೆ ಮಾಡಿ ಸರ್. ನೀವು ನಿಮ್ಮ ಪ್ರಕಾರ ಯಾವ ಲೈನ್ ಫಾಲ್ಟ್ ಸರ್? ಸರ್ ನೀವು ಹೇಳಿ, ನಿಮ್ಮ ಪ್ರಕಾರ ಯಾವ ಲೈನ್ ಫಾಲ್ಟ್ ಅಂತ ಹೇಳಿ ಸರ್.
ಅಣ್ಣ, ಅವೆಲ್ಲ ಯಾಕ ಕರೆಸ್ಬಿಡೋಣ, 2 ತಾಸಿನಾಗ ಮುಗಿಸೋಣ.
ನಿಮ್ಮ ಗಮನಕ್ಕೆ ಬಂದಂಗೆ ಹೇಳಿ. ನಾನೀಗ ಸದ್ಯ ಸ್ಪಾಟ್ ಸ್ಟೇಷನ್ ಕಳಿಸ್ಬಿಟ್ಟು ನಮ್ಮ ಹುಡುಗರಲ್ಲಿ ನಿಮ್ಮ ಸಬ್ ನಿಮ್ಮ ರಿಜಿಸ್ಟರ್ ತಳ ಚೆಕ್ ಮಾಡಿಸ್ತೀನಿ. ಯಾವ ಲೈನ್ ಫಾಲ್ಟ್ ಇತ್ತು, ಯಾವ ಲೈನ್ ಫಾಲ್ಟ್ ಇತ್ತು, ಯಾವ ಫಿಲ್ಟರ್ ಟ್ರಿಪ್ ಆಗಿತ್ತು, ಯಾವ ಪೋಲ್ ಬಿದ್ದಿತ್ತು, ಯಾವ ಕೇಬಲ್ ಕಟ್ಟಾಗಿತ್ತು, ಆಮೇಲೆ ಯಾವುದು ದೂರವಾಣಿಯಿಂದ ನಿಮ್ಗೆ ಕಂಪ್ಲೇಂಟ್ ಬಂದಿತ್ತು, ದಯವಿಟ್ಟು ನನಗೆ ತಿಳಿಸಿ.
ಅಲ್ಲೇ ಟೈಮ್ ಪಾಸ್ ಮಾಡ್ತೀವಿ. ಬಂದ ಮ್ಯಾಗ ಮಾತಾಡಿದ್ರೆ ಆಯ್ತಲ್ಲ, ಕರೆಸಿ ರಮೇಶ್.
ಯಾಕಂದ್ರೆ ನೀವು ಅವ್ರ ಮೇಲೆ ಜವಾಬ್ದಾರಿತವಾಗಿ ಹೇಳ್ತಾ ಇದ್ರೆ ಲೈನ್ ಫಾಲ್ಟ್ ಇತ್ತಂತ. ಸರ್ ಯಾವ ಫಿಲ್ಟರ್ ಟ್ರಿಪ್ ಆಯ್ತು ಹೇಳಿ ಸರ್.
ಅದು ರೆಕಾರ್ಡಿಂಗ್ ಐತಲ್ಲ ನಿಮ್ಗೆ?
F1 F2ನ ಯಾವ ಫಿಲ್ಟರ್ ಟ್ರಿಪ್ ಆಯ್ತು ಹೇಳಿ ಸರ್ ನನಗೆ.
ರೆಕಾರ್ಡಿಂಗ್ ಐತಲ್ಲ ಅವತ್ತಿಂದ ಐತಾ?
ಸರ್ ನೀವು ಆಗುತ್ತಲ್ಲ, ಆದ್ರೆ ನೀವು ಇದರಲ್ಲಿ ನೀವು ಕೈ ಜೋಡಿಸ್ತಾ ಇದ್ರ ಸರ್, ಇದರಲ್ಲಿ ನೀವು ಕೈ ಜೋಡಿಸ್ತಾ ಇದ್ರ. ಹಾಂ ಬನ್ನಿ ಸರ್, ಬನ್ನಿ ಸರ್, ನೀವು ಬನ್ನಿ ಸರ್. ಸರ್ ಹೇಳಿ.
ಹಾಂ ಸರ್, ನನಗೆ ಅದ್ರ ಜೊತೆಗೆ ನೀವು ಬರ್ತಿರಲ್ಲ ಸರ್, ನನಗೆ ನೀವು ನಿಮಗೆ ಇಷ್ಟೊತ್ತು ಮಾತಾಡಿದ್ರಲ್ಲ, ಆ ಲೈನ್ ಟ್ರಿಪ್ ಆಗಿತ್ತು, ಲೈನ್ ಏನೋ ಎಸ್ ಆಗಿತ್ತು, ಹೋಗಿದ್ರು ಅಂತ ಹೇಳಿದ್ರಲ್ಲ, ಯಾವ ಫಿಲ್ಟ್ರು, ಎಷ್ಟೊತ್ತಿಗೆ ಟ್ರಿಪ್ ಆಯಿತು, ಯಾರು LC ತೊಗೊಂಡ್ರು, ಎಲ್ಲಿ ಡಾಟಾ ಇದೆ, ಎಲ್ಲ ನಾನು ಸ್ವಲ್ಪ ಡೀಟೇಲ್ಸೇ ತೊಗೊಂಡೆ ಬನ್ನಿ. ಯಾಕಂತ ಕೇಳಿ ಒಬ್ಬರನ್ನ ಉಳಿಸೋಕ್ಕೋಸ್ಕರ ಇನ್ನೊಬ್ರು ಕಷ್ಟ ನೀವಂತಲ್ಲ ಸರ್, ನಿಮ್ಮ ಮೇಲೆ ಅನುಮಾನ ಪಡ್ತಾ ಇಲ್ಲ ನಾವು. ಯಾಕಂದ್ರೆ ಸುಮಾರು ಜನ ನಮಗೆ ಕರೆ ಮಾಡಿಗಳು ತೊಂದರೆ ಕೊಡ್ತಾ ಇದಾರಲ್ಲ, ಅದರಿಂದ ನಮ್ಗೆ ಅನುಮಾನ ಬರ್ತಾ ಇದೆ. ಯಾರು ಅವ್ರ ಪರವಾಗಿ ಮಾತಾಡ್ತಾರೆ, ನಮ್ಗೆ ಸ್ವಲ್ಪ ಅನುಮಾನ ಹುಡ್ತಾ ಇದೆ ಮನುಷ್ಯಲ್ಲಿ. ಕೆಲವು ರಾಜಕಾರಣಿಗಳು ಕೂಡ ನಮ್ಗೆ ಇದಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೀವಿ ನಮ್ಮ ಸಮಾಜದಿಂದ. ಬೆಳಗ್ಗೆ ಬನ್ನಿ ಸರ್, ಒಳ್ಳೇದು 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 ಒಳ್ಳೆ ಸರ್, ಬೆಳಗ್ಗೆ ಬನ್ನಿ, ಒಳ್ಳೇದು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.